ನನ್ನ ಮಕ್ಕಳು ಇದ್ದೋ ಅಂದ್ಬಿಟ್ಟು ಇರೋ ಬರೋವೆಲ್ಲ ತುಂಬ್ಕೊಂಡು ಅಬ್ಬಾ ತಿಂತಿರೋದು ನೋಡಿದ್ರೆ ಐಸ್ ಕ್ರೀಮ್ ತಿನ್ನೋರು ಬಿಟ್ಬಿಡ್ಬೇಕು ಹಂಗೆ.
Hi friends.
hi Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇಲ್ಲಿ ನಮ್ಮ ಮನೆಗೆ ಬಂದಮೇಲೆ ಇದು ಫಸ್ಟ್ ವ್ಲಾಗ್ ಮಾಡ್ತಿರೋದು ನಾನು.
Yeah.
ಬಂದು ಆಲ್ರೆಡಿ 4-5 ದಿನ ಆಯಿತು. ವೀಡಿಯೋನ ಯಾವಾಗ ಮಾಡ್ಕೊತಾನೆ, ವೀಡಿಯೋ ಅಪ್ಲೋಡ್ ಮಾಡೋದೇ ಇನ್ಯಾವಾಗಲೋ ಮಾಡ್ತಿದ್ದೀನಿ, ಹಂಗಾಗ್ಬಿಡ್ತಿದೆ ಟೈಮು. ಅಬ್ಬಾ,
Yeah. Tickle, tickle, tickle.
ಬಂದು ಮಾಮೂಲಿ ಸ್ವಲ್ಪ ರೆಸ್ಟ್ ಮಾಡ್ಕೊಂಬಿಟ್ಟು ಇವಾಗ ವೀಡಿಯೋ ಮಾಡೋಕ್ಕೆ ಶುರು ಮಾಡೀನಿ.
And good girl.
ಇವತ್ತು ಭಾನುವಾರ. ಸೊ ನೋಡಿ, ಎಲ್ಲ ತಂದಿರೋವೆಲ್ಲ ಅಲ್ಲಲ್ಲೇ ಇದ್ದಾವೆ. ಯಾಕೆ ಅಂದರೆ ಮತ್ತೆ ಬರ್ತೀವಿ, ಪುನಃ ಎಲ್ಲ ಎತ್ತಿಟ್ಬಿಟ್ಟು ಪುನಃ ಹೊರಗಡೆ ತೆಗಿಯೋದೇನು ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಟೀನಿ. ರೂಮ್ ಒಳಗಡೆ ಎತ್ತಿಡಬೇಕು. ಈಗ ಸದ್ಯಕ್ಕೆ ಏನೂ ಮಾಡಿಲ್ಲ, ಸ್ವಲ್ಪ ಅದೇ ನಿದ್ದೆ ಅಲ್ಲ, ಅಲ್ಲಿಗೆ ಇಲ್ಲಿಗೂ ಜೆಟ್ಲಾಗು, ಅದಕ್ಕೆ ಏನು ಮಾಡ್ತಾಯಿಲ್ಲ. ಎಷ್ಟು ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಳ್ಳೋದು, ಇಲ್ಲೇ ಒಂಚೂರು ಹೊರಗಡೆ ಹೋಗಿ ಬರೋದು, ಹಂಗೆ ಮಾಡ್ತಿದ್ದೀನಿ ಅಷ್ಟೇ. ನಾಳೆಯಿಂದ ಆಫೀಸ್. ಇವಾಗ ಸ್ವಲ್ಪ ನಿಕ್ಕು ನಾಳೆ ಸ್ಕೂಲ್ಗೆ ಹೋಗ್ತಾನೆ, ಅವ್ನ ಸ್ಕೂಲಿಗೆ. ಅದಕ್ಕೆ ಅವನಿಗೊಂದಷ್ಟು ಬಟ್ಟೆ ಗಿಟ್ಟೆ ತೊಗೊಂಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಗ್ರಾಸರಿ, ಬಟ್ಟೆ, ಕಾಸ್ಟ್ಕೋ ಶಾಪಿಂಗ್ ಮಾಲ್ ಮತ್ತು ಇಂಡಿಯನ್ ಗ್ರಾಸರಿ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನನ್ನ ಗಿಡ ಎಲ್ಲ ಹೆಂಗಾಗಿದ್ದಾವೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಟಡಾಣ್. ಹೂವಿನ ಗಿಡ ಮಾತ್ರ ತುಂಬ ಚೆನ್ನಾಗಾಗವೆ. ಕುಮಾರು ಯಾವಕ್ಕೂ ನೀರೇ ಹಾಕಿರ್ಲಿಲ್ಲ, ಏನೋ ದೇವ್ರ ದಯೆಯಿಂದ ಮಳೆ ಬಂದು ಅವೇ ಬದುಕೊಂಡವೆ. ಹೂವಿನ ಗಿಡ ಬಿಟ್ಟು ಇನ್ನೇನು ಕಾಣಿಸ್ತಾ ಇಲ್ಲ, ಎಲ್ಲ ಮುಚ್ಕೊಂಡ್ಬಿಟ್ಟವೆ. ಮೆಣಸಿನ್ಕಾಯಿ ಗಿಡ ಎಷ್ಟೊಂದು ಮೆಣಸಿನ್ಕಾಯಿ ಎಲ್ಲ ಬಿಟ್ಟು ಗಿಡದಲ್ಲೇ ಒಣಗೋಗಿ ನಾನು ಒಂದಷ್ಟು ಇಲ್ಲಿ ಕಿತ್ತಾಕ್ತೆ ಈಗ ಬಂದ್ಮೇಲೆ. ಇಲ್ಲಿ ನೋಡಿ ಗಿಡಗಳು, ಹೂವಿನ ಗಿಡ ಅಂತೂ ಚೆನ್ನಾಗಾಗವೆ. ಮಳೆ ಬಂದಿದೆ ಒಂದೆರಡು ಸಾರಿ ಮೂರು ಸಾರಿ ನಾವು ಹೋದ್ಮೇಲೆ ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗಿ ಅಲ್ಲೇ ಉದುರೋಯ್ತಾವೆ. ಇದು ಸೊಪ್ಪು ಎಷ್ಟಾಗ್ಲಾಗಿದೆ, capsicum.
I'm trying to touch the frog.
ಏನಪ್ಪಾಜಿ
Hey!
ಏನು ಮಾಡಲ್ಲ ಬಿಡವ, ಹಿಂಗಿದಾವೆ ನೋಡಿ. ಟೊಮೆಟೊ ಅಲ್ಲೇ ಹಣ್ಣಾಗಿ ಅಲ್ಲೇ ಕೊಳ್ತ್ಕೊಂಡು ಎಲ್ಲ.
Can I touch one butterfly?
ಹಾಂ, ಟಚ್ ಮಾಡು ಬಂಗಾರ, ಎಲ್ಲ ಕೊಳ್ತ್ಕೊಂಡ್ಬಿಟ್ಟಿದ್ದಾವೆ. ಹೂವು ಮಲ್ಲಿಗೆ ಒಂದು ಗಿಡ, ಮಲ್ಲಿಗೆ ಒಂದು ಗಿಡ ಸುತ್ತ ಕನಕಾಂಬ್ರ ಗಿಡಗಳಾಗ್ಬಿಟ್ಟವೆ, ಹಿಂಗಾಗಿದ್ದಾವೆ ನೋಡಿ. ಇಲ್ಲಿ ಮೆಣಸಿನ್ಕಾಯಿ ಬದನೆಕಾಯಿ ಎಲ್ಲ ಹಣ್ಣಾಗಿ ನನ್ನ ಗಂಡ ಏನು ಕಿತ್ಕೊಂಡಿಲ್ಲ, ಏನು ಮಾಡಿಲ್ಲ, ಎಲ್ಲ ಅಲ್ಲೇ ಒಣಗಿಸ್ಬಿಟ್ಟವ್ರೆ, ಎಲ್ಲ ಅಲ್ಲೇ ಕೊಳ್ತ್ಕೊಂಡವೆ. ಇನ್ನೊಂದು ರೌಂಡು ಟೊಮೆಟೊ ಹಣ್ಣು ಬಿಟ್ಟವೆ ನೋಡಿ ಆ ಕಡೆ ಎಲ್ಲ.
Make me touch a butterfly.
Butterfly touch ಮಾಡೋಕ್ಕಾಗಲ್ಲ ಅಪ್ಪಾಜಿ, ಹೊಂಟೋಗ್ಬಿಡ್ತವೆ.
No, one butterfly is right here.
ಹಾಂ, Capsicum ನೋಡಿ, ಕೆಂಪುದು, ಹಸಿರು, ಆರೆಂಜ್ ಇಲ್ಲಿ, ಮತ್ತು ಇದು ಪರ್ಪಲ್. ಎಷ್ಟಿದಾವೆ, ಯಾವ ಕಿತ್ಕೊಂಡಿಲ್ಲ. ಇದು ಒಣಕೊಂಬಿಟ್ಟಿದೆ, ನೀರು ಹಾಕ್ತೆ ಒಣಕೊಂಬಿಟ್ಟವೆ. ನಮ್ಮ ಮಕ್ಕಳು ಡ್ಯಾನ್ಸ್ ಮಾಡ್ತಾವನೆ. ಹೂವಿನ ಗಿಡಗಳು ಮಾತ್ರ ಚೆನ್ನಾಗಾಗಿದಾವೆ ನೋಡಿ, ಎಷ್ಟು ಚೆನ್ನಾಗಿ ಹೂವು ಎಲ್ಲ ಎಷ್ಟೊಂದು ಬಿಟ್ಟಿದಾವೆ, ಇಷ್ಟೊಂದು ಹೂವು ಬಿಟ್ಟವೆ. ಕುಮಾರು ಒಂದಿನನೂ ಕಿತ್ತು ಮುಡ್ಸಿಲ್ಲ ದೇವ್ರಿಗೆ ಯಾವನು, ಎಲ್ಲ ಅಲ್ಲೇ ಒಣಕೊಂಡವೆ.
Hi, we're going to Costco.
hi, ಎಲ್ಲ ಸೀಟ್ ಬೆಲ್ಟ್ ಹಾಕರಿ, ಎಲ್ಲ ಸೀಟ್ ಬೆಲ್ಟ್ ಹಾಕರಿ. ಈ ಕಾಸ್ಕೋ ಏನ್ರಿ first?
I can do.
Okay, let start.
But not me. Still, I can't still. Because it's sitting behind
ನೀನು ಕಾಣಿಸ್ತೀರಾ? ನಮ್ ನಿಕ್ಕುನ ನಿಮ್ಮ ಮೊಬೈಲಲ್ಲೇ ವಿಡಿಯೋ ಮಾಡ್ಕೊಬಿಡ್ರಿ. ಕಾಣಿಸ್ತಾ ಇದೆಯಾ ಚಿನ್ನು? ನೋಡಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಇಲ್ಲ.
ಏ ಕಾಣಿಸ್ತಿದ್ಯಾ ಬಂಗಾರ?
Then do this, do this. ಇಲ್ಲ.
ನಮ್ ಚಿರುಗೆ ಫುಲ್ಲು ಸಮಾಧಾನ ಈಗ, ನಾನು ಒಬ್ನೇ ಹೋಯ್ತಿದ್ದಲ್ಲ ಅಂದ್ಬಿಟ್ಟು ಫುಲ್ಲು ಹೊಟ್ಟೆ ಕಿಚ್ಚಿರ್ತೈತೆ ಅವನಿಗೆ, ಅಯ್ಯೋ ಇವ್ನೊಬ್ನೇ ಮನೇಲಿರ್ತಾನೆ ಅಂತ. ಈಗ ನಾಳೆಯಿಂದ ಚಿರು ಸ್ಕೂಲು. ಚಿರು ಹಾಕವ ಗ್ಲಾಸು.
Huh?
ನೋಡಿ ಫ್ರೆಂಡ್ಸ್, ಟಿವಿ ಇದು ಎಷ್ಟು ಇಂಚ್ ಅದೇ ಗೊತ್ತಾ? 100 ಇಂಚು.
What is
ಓಹೋ, 100 inch TV. ಒಳ್ಳೆ ಪ್ರಾಜೆಕ್ಟ್ ಇಟ್ಟಂಗೆ ಆಯ್ತದೆ ಅನ್ಸುತ್ತೆ ಮನೆಗೆ, ಅಲ್ಲ? ಪ್ರಾಜೆಕ್ಟ್ ಇಟ್ಕೊಂಡಂಗೆ ಆಯ್ತದೆ ಮನೆಗೆ.
A lot of dollars there.
ಇದು TCL. ಇದು 80ಯಾ? 98 ಬರುವ. ಹಾ, ಏನ್ ಎಲ್ಲ ಫುಲ್ಲು ದೊಡ್ಡ ದೊಡ್ಡ ಟಿವಿಗಳು ಎಲ್ಲ ಅಲ್ಲೆಲ್ಲ. ನಾವು ಚಿಕ್ಕ ಚಿಕ್ಕ ನೋಡಿದ್ರೆ ದೊಡ್ಡ ದೊಡ್ಡ ಕಾಣಿಸ್ತಾವೆ. ಎಷ್ಟೊಂದ್ ದಿನ ಆಯ್ತಲ್ಲ ಬಂದು, ಅದಕ್ಕೆ.
Why is the smallest one? I cannot fit them.
ಏನ್ ಗೊತ್ತಾ, ಹೊಸವು ರಿಂಗ್ ಬಂದವೆ. ಅವು ಎಂತ ರಿಂಗ್ ಅಲ್ರಿ ಅವು? Smart rings, smart rings ನೋಡಿ. ಇದು ಸಿಲ್ವರ್, ಒಂದು ಗೋಲ್ಡ್ ಬಂದಿದೆ. ಮೋಸ್ಟ್ಲಿ 14 ಕ್ಯಾರೆಟ್ ಗೋಲ್ಡ್ ಇದು.
I'm gonna get gold when I'm gonna get gold.
ಎಲ್ಲೂ ಬರದಿಲ್ಲ ಮತ್ತು ಇದು. ಆದ್ರೆ ಇಲ್ಲಿ ಆಲ್ಮೋಸ್ಟ್ 14 ಕ್ಯಾರೆಟ್ ಇರ್ತವೆ, 14 ಕ್ಯಾರೆಟ್ ಇರ್ಬೋದು.
I want the silver.
ಇದು ಸಿಲ್ವರ್ ಪ್ಯೂರ್ ನೋಡಿ,
It's not for me. Oh, this one actually takes.
Biometric.
Track ಮಾಡುತ್ತೆ.
ಹಾ,
ಸ್ಲೀಪ್ ಟ್ರ್ಯಾಕ್ ಮಾಡುತ್ತೆ. 8 ದಿನ ಬ್ಯಾಟ್ರಿ.
ರಿಸರ್ಚ್ ಗ್ರೇಡ್ ಸೆನ್ಸಾರು, 8 ದಿನ ಬ್ಯಾಟ್ರಿ ಬರುತ್ತೆ, durable, light weight titanium. Oh my god, ನೋಡಿ ಫ್ರೆಂಡ್ಸ್, ರಿಂಗ್ ಹಾಕೊಂಬಿಟ್ಟು ಎಲ್ಲಾದ್ರೂ ಹೋದ್ರೆ ಟ್ರ್ಯಾಕ್ ಮಾಡ್ಕೊಬೋದು. ಇವಾಗ ರೇಟ್ ಎಷ್ಟು ಹಾಕವ್ರೆ ಗೊತ್ತಾ? 500. ಸಿಲ್ವರ್ಗೆ 349, 4 ಗೋಲ್ಡ್ಗೆ 499, ಆಲ್ಮೋಸ್ಟ್ 500, ಒಂದು 350.
Why is mine?
ಹಾಂ, ಯಾರಿಗಾದ್ರೂ ಬೇಕಾ?
ನನಗೆ.
ನಿನಗೆ ಬೇಕಾ? ನಮ್ಮ ಚಿರು ಬೇಕಂತೆ.
I want the gold
ಚಿರುಗೊಂದು ನಿಕ್ಕುಗೊಂದು ತೆಗ್ದಾಕ್ಬಿಡ್ಮ ನೋಡ್ರಿ.
ನನ್ನ iPad
ಮೋಸ್ಟ್ ನಿಕ್ಕು ಗೋಲ್ಡ್ ಬೇಕಾ?
I want to track my iPad.
ಇಲ್ಲಿದಾವ ನೋಡಿ ಸೈಜು, ನೋಡ್ಕೊಂಬಿಟ್ಟು ಹಿಂಗೆ ಹಿಂಗೆ ಹಾಕೊಂಡು ಹಾಕೊಂಡು ತಗೊಳ್ಳೋದು, ಯಾವ ಸೈಜ್ ಬೇಕಾಗುತ್ತೆ ಆ ಥರ ಈ ಥರ.
ನಂಗೆ ಇದಾಗುತ್ತೆ. Look, yours one happened. This one. This one is for you. See, ನಂಗೆ ಇದಾಗುತ್ತೆ. ನಂಗೆ ಇದಾಗುತ್ತೆ.
<laughs> ಎತ್ಕೊಂಡ್ಬಿಡ್ತಾರೆ ಅನ್ಬಿಟ್ಟು ಅಲ್ಲೇ ಲಾಕ್ ಮಾಡೋರು ನೋಡಿ.
ಸೈಜ್ ಚೆಕ್ ಮಾಡ.
ಅದೇ ಅದೇ ಅದೇ.
ನಂಗೆ 6 ಆಗುತ್ತೆ.
ಹೂವಿನ ಗಿಡ ತಗೊಂತಿದೀವಿ. ಎಷ್ಟೊಂದು ದೊಡ್ಡ ದೊಡ್ಡ ಗಿಡಗಳು ಬಂದವೆ, ಒಂದೊಂದಕ್ಕೆ $17.
2 on the bottom.
ನಾನು ಎರಡು ತಗೊಂತಾನಿ, ಒಂದು Maroon colour,
1, 2, 3, 4. 4 of them.
ಎಲ್ಲ ಎಲ್ಲಿದೆ?
I don't know.
ಎಲ್ಲ ಕಲರ್ ಒಂದೇ ಒಂದ್ ನೋಡ್ದೆ ರೀ ನಾನು, ಇನ್ಯಾವ ನೋಡಿಲ್ಲ.
Wait. My parents are buying a TV stand and it
3 colour ಇದಾವೆ. ಅದು ಎಲ್ಲೋ ಅಲ್ಲ, ಎಲ್ಲೋ ಆ ಕಡೆ ಒಂದ್ ನೋಡ್ದೆ ಅಷ್ಟೇ ನಾನು, ಇನ್ಯಾವುದು ಗೊತ್ತಾಯ್ತಿಲ್ಲ. ಇದು ಪರ್ಪಲ್
feet.
ಎಲ್ಲೋ ಸಿಕ್ತಾ?
ಅದು ಪಾಟ್ ಎಲ್ಲ ಮುಗಿದೋಗ್ಬಿಟ್ಟಿದೆ ಅದು.
ಓ, ಡ್ಯಾಮೇಜ್ ಆಗ್ಬಿಟ್ಟಿದೆ ಅಲ್ಲ. ಅಯ್ಯೋ, ಇದೊಂದೇ ಎಲ್ಲೋ ಇದ್ದಿದ್ದು, ಪಾಟ್ ಎಲ್ಲ ಮುರಿದೋಗ್ಬಿಟ್ಟದೆ ಇದು. ಸರ್, ಇದು ಪರ್ಪಲ್ ತಗೋರಿ, ಇನ್ನೇನ್ ಮಾಡೋದು?
ಹೌದು,
ಇವೆಲ್ಲ ಪರ್ಪಲ್ಗಳೇ, ಯಾವ್ದಾದ್ರು ಒಂದ್ ನಿಮ್ಗೆ ಚೆನ್ನಾಗ್ ಕಾಣುತ್ತಲ್ಲ ಕಣ್ಣಿಗೆ, ಅದ್ ನೋಡ್ಕೊ ತಗೋರಿ.
ಇನ್ನೂ ತಗೊಂಡು.
ಇದೇನಪ್ಪಾಜಿ ಅದು?
Oh, you have to throw them in the air and they will fly and come back to us.
almost ಎಲ್ಲ ಸರಿ.
Mommy, mommy.
O
When you throw them, it will fly and come back to our hand.
ಓಹೋ,
You will fan come.
ಸಾಕು, ಅವು ಬೇಡ, 4 ಪ್ಯಾಕ್ ಬೇಡ.
And there's no.
4 pack ಮುಂದ್ಗಡೆ ನೆಟ್ಕೊ, ಅದೇ ಮುಳ್ಳು ಗಿಡ ಕಿತ್ಬಿಟ್ಟು ನೆಡ್ಬೇಕು ಈಗ, ಬೇಡ ಬರ್ರಿ. ಚಿಕ್ಕ ಚಿಕ್ಕವು ಬಂದಿದಾವೆ. 4 ಪ್ಯಾಕು ಯೆಲ್ಲೋ ಕಲರ್ ಇವು. 4 ಪ್ಯಾಕ್ $16, 4 ತಗೊಂಡ್ರೆ.
Like a fence.
ಆರಾಮಾಗಿ ನಿಮ್ಗೆ ಎಲ್ಲ ಹಿಂದ್ಗಡೆ ಇಟ್ಕೊಬೋದು, ಹೂವು ಕಿತ್ಕೊಂಡು ಪೂಜೆಗೆ
Let's do that night. Don't do it outside, okay?
ಒಂದ್
ಖಾರ ಗೀರ ಎಲ್ಲ ಬರುತ್ತೆ.
And it will fly
4 ತಕಮ್ಮ.
ಹ್ಞೂ,
all the way to space and come back. He's not crying.
Costco shopping ಮುಗಿಸ್ಕೊಂಡ್ಬಿಟ್ಟು ಇವಾಗ ಐಸ್ ಕ್ರೀಮ್ ತಿನ್ನಕ್ ಹೋಗ್ತಿದೀವಿ. ಚಿರು ನಿಕ್ಕು ಐಸ್ ಕ್ರೀಮ್ ತಿನ್ಬೇಕು ಅಂತ ಅಂದ್ರು, ಹೊರಟ್ವಿ.
Ah, it's so
ಇದು ಸ್ಟೋರು ಸ್ವೀಟ್ ಫ್ರಾಗ್ ಅಂತ ಅಂದ್ಬಿಟ್ಟು, ಇಲ್ಲಿ ನಾವೇ ಬೌಲ್ ತಗೊಂಡ್ಬಿಟ್ಟು ನಾವೇ ಎಷ್ಟು ಬೇಕೆಲ್ಲ ತುಂಬ್ಕೊಳೋದು. ನೋಡಿ ಬೌಲ್ಗಳಿದ್ದಾವೆ. ಆಕ್ಚುಲಿ ಐಸ್ ಕ್ರೀಮ್ ಅಲ್ಲ ಇದು, ಯೋಗರ್ಟ್ ಅಲ್ಲ, ಯೋಗರ್ಟ್.
ಹೋಲ್ಸಮ್ ಯೋಗಟ್.
Take a small one.
Frozen yogurt ಯಾವ್ದು ತಗೊಂಡಿಯಪ್ಪಾಜಿ ನೀನು? ಓಹೋ,
No cotton candy.
Okay, Niku, you want orange or vanilla?
ಇಲ್ಲಿ ಇಲ್ಲಿ ಯಾವ್ಯಾವ್ದು ಬೇಕು ಅದು ತುಂಬ್ಕೊಳೋದು ನೋಡಿ, ಯಾವ ಫ್ಲೇವರ್ ಬೇಕದು. Orange, vanilla, cake batter, blue cotton candy, cookie and cream, cinnamon toast crunch. ಅಲ್ಲೂ ಇದಾವೆ ಎಷ್ಟೊಂದು.
ಹ್ಞೂ, ಸಾಕು.
ಎರಡು ಥರದ್ದು ಹಾಕೋ, ಎರಡು ಥರದ್ದು.
ಅಲ್ಲಿ ಎಲ್ಲ ಯಾವ ಹಾಕೊಳ್ಳೋದು? Okay, you want cake better? No. You want vanilla? You want cotton candy?
ಯಾವ್ದು ಬೇಕಪ್ಪಾಜಿ?
And I want
ಹಾಂ, ಸಾಕು ಸಾಕು, ಸ್ವಲ್ಪ ಸ್ವಲ್ಪ.
Okay. Here, you want cookies and cream?
Cookies and cream.
This is a frog poop.
Chiru ಇಲ್ಲಿ ಫುಲ್ಲು ಅವ್ನು ಏನು ಬೇಕಾದ್ ತುಂಬ್ಕೊತಾವನೆ.
You want this caramel salt and that? Cheese cake?
toasted marshmallow.
Strawberry?
Yes yes yes, he like strawberry.
Strawberry ಬೇಕಾ?
ಹಾಂ, ಅಯ್ಯೋ, ಇಲ್ಲಿ ನಮ್ಮ ಚಿರು ಏನೋ ಮಾಡ್ತಾವನೆ. ಚಿರು, ಅದೇನು ಚಿರು ಹಂಗದೆ?
ಇದು
ಹಾಂ,
You want marshmallow, chocolate?
ಬೇಡ ಬೇಡ ಚಿನ್ನದು, ಸಾಕು. ಈಗ ಹಾಕೊಂಡಿರೋ ಸಾಕು ಅನ್ಸುತ್ತೆ.
ಇದು ಹೋಗ್ಬಿಟ್ಟಿದೆ.
ರೆಡಿಯಾ?
ತಿನ್ನೋಗಿಲ್ಲ ಅಲ್ಲಿ.
ಇನ್ನೊಂದೇನು ಹಾಕೊಂಬತ್ತವ್ರೆ. Premium frozen yogurt vanilla.
Hold it.
I want gummy.
ಏ, ಹೊಸ ಯಾಕೋ ಚಿನ್ನು?
ಇದೆಲ್ಲ ತಗೊಳ್ಳೋ ತಿಪ್ಪೆಗೆ ಗೊತ್ತಿತ್ತು ಅವ್ರಿಗೆ. ಸುಮ್ಮನೆ ಯಾರು
ಹಾ, ಈ ವೇಸ್ಟ್
I want
ತಗೊಳ್ಳಲ್ಲ.
ಅದು, ಸುಮ್ಮನೆ ಹಾಕೊಂತಿರೋದಷ್ಟೇ ಆಸೆಗೆ.
gummy frogs too. I want gummy frog.
ಈಗ ಫ್ರಾಗ್ ಬಂತ ಮೇಲೆ.
ಎಲ್ಲ ಪೂಪ್ ಮಾಡೋದು. You want dolphin, Nikku? Shark, shark.
Skittle.
ಕೈ ಅಡ್ಡ ಇಟ್ಕೊಂಡಿದ್ದೀನಿ.
Even I want Skittle.
dolphin
ಇದೆಲ್ಲ ಬೇಡ.
ಬೇಡ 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 ಬೇಡ, ಬಾ ಸಾಕು ಬರ್ರಿ.
ಓಕೆ, ಡನ್. ತೂಕದ ಲೆಕ್ಕ ಇದು.
ತೂಕನಾ?
ಇಲ್ಲ.
ಓ, ನಾವು ಎಷ್ಟು ತಗೊಂತೀವಿ ಅಷ್ಟು ಕೆಜಿ ಮೇಲೆ ಲೆಕ್ಕ. ನನ್ನ ಮಕ್ಕಳು ಇದ್ದು ಅಂದ್ಬಿಟ್ಟು ಇರೋ ಬರೋವೆಲ್ಲ ತುಂಬ್ಕೊಂಡು ಅಬ್ಬಾ ತಿಂತಿರೋದು ನೋಡಿದ್ರೆ ಐಸ್ ಕ್ರೀಮ್ ತಿನ್ನೋರು ಬಿಟ್ಬಿಡ್ಬೇಕು ಹಂಗೆ. ನಿಕ್ಕು ಫುಲ್ಲು ಇಂಡಿಯಾಲಿದ್ದಾಗ ಇವನು ಚಿರು ಹೋಗ್ಬಿಟ್ಟು ತಿನ್ಬಿಟ್ಟು ತಿನ್ಬಿಟ್ಟು ಫೋಟೋ ಹಾಕ್ತಿದ್ನ, ಫೋಟೋ ಕಳಿಸ್ತಿದ್ದ ವಾಟ್ಸಪ್ಪಲ್ಲಿ full.
Nico, do you like this?
ಅಯ್ಯೋ ನಂಗೆ ಕೊಡಿಸ್ತಾ ಇಲ್ಲ mummy, ನಾವು ಹೋಗೋಣ ಅಲ್ಲಿ ಹೋದಾಗ ಹೋಗೋಣ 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 ಅಂತ ಒಂದು 40 ಸರಿ ಕೇಳ್ತಾ ಇದ್ದ.
Is it your first time? No, this is my third time.
ನಿಕ್ಕು, ನಿಂದು ಆಸೆ ಪೂರೈಸ್ತಪ್ಪ, ಹ್ಯಾಪಿ?
ನಮ್ ನಿಕ್ಕು ಫಸ್ಟ್ ಡೇ ಸ್ಕೂಲ್ ಇವತ್ತು ಹೋಗ್ತಿದ್ದಾನೆ. ಸ್ಕೂಲಿಗೆ ಡ್ರಾಪ್ ಮಾಡಕ್ ಹೋಗ್ತಿದ್ದೀವಿ ಚಿರುನ, ನಿಕ್ಕುನ. ಬಾಪಜಿ See
Too sunny.
Nikku first day school. Nikku excite ಆಗಿದ್ಯಾ? ಅಯ್ಯೋ
Too sunny.
Two ಸನ್ನಿ.
ಸನ್ನಿನ ಇನ್ನ ಸಣ್ಣ ಹೊರಗಡೆನೆ ಬಂದಿಲ್ಲ. ಬಾ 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 ಒಳಗೆ ಕುತ್ಕೊಂಡು ನಿಕ್ಕು. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಮನೆಗೆ ಬಂದ್ಬಿಟ್ವಿ. ಚಿರು ನಿಕ್ಕುಗೆ ಯಾಕೋ ಒಂದು ಸ್ವಲ್ಪ ಮೈ ಸುಡ್ತಾ ಇತ್ತು ಅನಿಸ್ತಾ ಇತ್ತು, ಅದಕ್ಕೆ ಇವತ್ತು ಆಫೀಸಿಂದ ಹೋಗ್ತಿದ್ದೀನಿ ಮನೆಗೆ. ಇವಾಗ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಗ್ರಾಸರಿ ಸ್ಟೋರ್ ನಿನ್ನೆ ಕ್ಯಾನ್ಸಲ್ ಆಗಿತ್ತಲ್ಲ, ಸೊ ಇವಾಗ ಹಂಗೆ ಒಂದು ಸ್ವಲ್ಪ ಗ್ರಾಸರಿ ಮಾಡ್ಕೊಂಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿಂದ ಇನ್ನ 3/4 ಗಂಟೆ ಇದೆ, 40 ಮಿನಿಟ್ಸ್ ತೋರಿಸ್ತಿದೆ ಅಲ್ಲಿಗೆ ರೀಚ್ ಆಗೋಷ್ಟ್ರಲ್ಲಿ. ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಇನ್ಮೇಲೆ ಟೈಮ್ ಆಗ್ಬಿಡುತ್ತೆ ಫ್ರೆಂಡ್ಸ್, ಹೋಗೋದು ಬರೋದು ಆಫೀಸ್ಗೆ ಬರೀ ಹಿಂಗೆ ಆಗ್ಬಿಡುತ್ತೆ. ಇವಾಗ ಏನಿಲ್ಲ, ಚಿರುನ ಸ್ಕೂಲಿಂದ ಕರ್ಕೊಂಡು ಬಂದ್ಬಿಟ್ಟು ಇಲ್ಲಿ ಟ್ಯೂಷನ್ಗೆ ಡ್ರಾಪ್ ಮಾಡೋಕೆ ಬಂದಿದ್ದೀನಿ. ಇನ್ನೂ ಓಪನ್ ಆಗಿಲ್ಲ. ಫುಲ್ಲು ಕತ್ನವಾಗ್ಬಿಟ್ಟಿದೆ ಯಾಕೋ, ಮಲ್ಕೊಂಬಿಟ್ಟು ಹಿಂಗೆ ಹಿಂಗೆ ತಿರ್ಗಕ್ಕೆ ಆಯ್ತಿಲ್ಲ ಚಿರು. ಅಮ್ಮ ಫುಲ್ಲು ನೋಯ್ತೈತೆ.
ಮುಜೆ ಪಪ್ಪ ने कहा.
ಕುಮಾರು ಪಾಪ ಮೀಟಿಂಗ್ ಅಂತೂ ಮೀಟಿಂಗ್ ಇದೆ ಅಂತ ಅಂದರು. ಸರಿ ಇನ್ನೇನು ಮೀಟಿಂಗ್ ಅಲ್ಲ ಅಂದ್ಬಿಟ್ಟು ನಾನೇ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ನಿಕ್ಕು ಸಾಹೇಬ್ರು ಮಲ್ಕೊಂಡವ್ರೆ ಅಲ್ಲಿ ನೋಡಿ, ನಿದ್ದೆ ಹೊಡಿತವ್ರೆ. ಚಿರು ಜಸ್ಟ್ ಬಂದ.
ಹಾಕ್ಸ ಅನ್ಸುತ್ತೆ.
ಯಾವುದು
ಬರಲಿಲ್ಲ ಅನ್ಸುತ್ತೆ.
ಅದು ಇವಾಗ ಹಾಕ್ಸಿರವ?
ಹ್ಞೂ.
ಫ್ರೆಂಡ್ಸ್, ನಮ್ಮ ಕಾರ್ ಕೆಟ್ಟೋಗ್ಬಿಟ್ಟಿದೆ ಅನ್ಕೊಂಬಿಟ್ಟು ಬೆಳಗ್ಗೆ ಬ್ಲಡ್ ಕೊಡೋಕೆ ಹೋಗಿದ್ವಿ, ಬ್ಲಡ್ ಟೆಸ್ಟ್ ಮಾಡ್ಸೋದಕ್ಕೆ. ಸೊ ಆ ಕಡೆಯಿಂದ ಬಂದು ನೋಡ್ತೀವಿ, ಸ್ಟಾರ್ಟೇ ಆಗಿಲ್ಲ.
How heavy is this?
ಯಾಕೆ ಸ್ಟಾರ್ಟ್ ಆಗಿಲ್ಲ ಅಂತಲೂ ಗೊತ್ತಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ಗೆ ಫೋನ್ ಮಾಡಿಬಿಟ್ಟು ಅವ್ರ ಕಾರ್ ಇಸ್ಕೊಂಡು ಬೆಳಗ್ಗೆಯಿಂದ ಇಟ್ಕೊಂಡೀವಿ ಇಲ್ಲಿ.
ಇದು ಜೀಪ್, ಹೊಸ ಕಾರ್.
ಜೀಪ್, ಹೊಸ ಜೀಪ್.
ಸೌಂಡ್ ಇದೆ.
ಸೌಂಡು ಹೌದು,
Close the door. ನೀನು close.
ಹತ್ರ ಹತ್ರ Sound.
Oh my God, so
ಇವಾಗ ಮತ್ತೆ ಹೋಗ್ಬಿಟ್ಟು ಕುಮಾರ ಚೆಕ್ ಮಾಡವ್ರೆ. ಈ ಕಾರ್ ತಗೊಂಡು ಹೋಗ್ಬಿಟ್ಟು ಅದೇನಾದರೂ ಹಾಳಾಗಿದೆಯಾ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ. ಬ್ಯಾಟ್ರಿ ಗಿಟ್ರಿ ಚೇಂಜ್ ಮಾಡ್ಬೇಕಾ ಅಂದ್ಬಿಟ್ಟು ಅಂತ.
ಹಾಳಾಗಿದಂತ ಅಲ್ಲ,
ಬ್ಯಾಟ್ರಿನೂ ಹೋಗಿದೆ ಅಂದ್ಬಿಟ್ಟು ಕಾಸ್ಕೋಗಿ ಹೋಗಿ ಬ್ಯಾಟ್ರಿನೂ ಚೇಂಜ್ ಮಾಡಿ ತಗೊಂಡು ಹೋಗವ್ರೆ. ಆಮೇಲೆ ಹೋಗಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗೋಯ್ತಂತೆ ಇದಕ್ಕಿದಂಗೆ, ಏನು ಇದಾಗಿಲ್ಲ. ಸೊ ಇವಾಗ ಅದಕ್ಕೆ ಈಗ ಅವ್ರ ಕಾರ್ ಕೊಟ್ಟು ನಮ್ಮ ಕಾರ್ ತಗೊಂಬರೋಣ ಅಂತ ಹೋಗ್ತಿದ್ದೀವಿ.
ಈಗ ಹೋದ್ ಸ್ಟಾರ್ಟ್ ಆಗ್ಬಾರ್ದಲ್ಲ.
ಈಗ ಹೋದ್ಮೇಲೆ ಸ್ಟಾರ್ಟ್ ಅದು ಚೆನ್ನಾಗಿರುತ್ತೆ. ಹೌದು.
ಮೋಸ್ಟ್ಲಿ ನಿಮ್ಮ ಕಾಲ್ಗಳು ನಿಮಗೆ
ಓ, ನಮ್ಮ ಕಾಲ್ಗುಣ ಹಂಗೆಲ್ಲ ಅನ್ನೇ ಬೇಡ್ರಿ ನೀವು.
ಕಾಲ್ಗಳು.
ನಿಮಗೆ ಗೊತ್ತು ನಮ್ಮ ಕಾಲ್ಗುಣ ಹೆಂಗಿರುತ್ತೆ ಅಂತ, ನಮಗಿನ್ನ ಚೆನ್ನಾಗಿ.
ಹ್ಞೂ, ಹೆಂಗಿರ್ತದೆ.
And I can see mommy.
ಏನೇನು
ಡೋರ್ ಕ್ಲೋಸ್ ಮಾಡ್ಕ.
ಡೋರ್ ಕ್ಲೋಸ್ ಮಾಡಿನಾ? ನಂದಲ್ಲ ಅನ್ಸುತ್ತೆ, ನಿಕ್ಕುದ್ ನೋಡ್ರಿ.
ನಿಕ್ಕೋ.
ನಿಕ್ಕು ಡೋರ್ ಕೂತಿಲ್ಲ ಬಂಗಾರಿ. ಡೋರ್ ಕ್ಲೋಸ್ ಮಾಡಿವಾ? ತಡ್ರಿ, ನಾನೇ ಮಾಡ್ತೀನಿ ಇಳಿದ್ಬಿಟ್ಟು. ಅಬ್ಬಾ. ಅರೆ ನಮ್ಮ ನಿಕ್ಕುಗ್ ಬೇರೆ ಹುಷಾರಿಲ್ಲ, ಫುಲ್ಲು ಜ್ವರ. ಇಂಡಿಯಾಯಿಂದ ಬಂದಾಗಿಂದ ಅಲ್ಲೇ ಏನೂ ಆಗಿರಲಿಲ್ಲ, ಚೆನ್ನಾಗಿದ್ದ. ಇವಾಗ ಇಲ್ಲಿ ಫುಲ್ ಯಾಕೋ ಹುಷಾರು ತಪ್ತಾನೆ ಅವನು. ಎರಡನೇ ಸರಿ ಇವಾಗ ಹುಷಾರು ತಪ್ಪಿರೋದು. ಅದಕ್ಕೆ ವೀಡಿಯೋ ಗಿಡಿಯೋ ಏನು ಮಾಡೋಕ್ಕೂ ಆಯ್ತಿಲ್ಲ, ಅವ್ನು ನೋಡ್ಕೊಳ್ಳೋದೇ ಆಯ್ತಾ. ಅದೇ ನನ್ನ ಮಗ ನೋಡಿ ಸಣ್ಣ ಆಗ್ಬಿಟ್ಟು ಅವನು ಫುಲ್ಲು. ನಿಕ್ಕು ಸ್ಕೂಲ್ ಒಂದೆರಡು ಮೂರು ದಿನ ಸ್ಕೂಲ್ಗೆ ಹೋದ ಅಷ್ಟೇ. ಇವತ್ತು ನಾಲ್ಕನೇ ದಿನ ಹೋಗ್ಬೇಕಿತ್ತು, ಇವತ್ತು ಹೋಗಿಲ್ಲ. ಮಂಡೇ ರಜಾ ಐತೆ. ಕಾರ್ ಸ್ಟಾರ್ಟ್ ಆಯಿತು, ಹೋಗ್ತಿದ್ದೀವಿ ಈಗ. ಫ್ರೆಂಡ್ ಮನೆಗೆ ಹೋಗಿ ಅವ್ರ ಕಾರ್ ಕೊಟ್ಟು ನಮ್ಮ ಕಾರ್ ಹೋಗೋದು. ಹಾಂ ಹ್ಞೂ, ಅದೇನು ತೆಗಿಯೋದು ಹೆಂಗೆ? ಬ್ರೇಕ್ ಈ ಕಡೆ ತಾನೇ? ಈ ಕಡೆ ಇದಾ ಗೊತ್ತಲಾದ ಇದು ಬಿಟ್ಬಿಟ್ಟು.
Middle.
ಹಾಂ ಹೋಯ್ತು. <laughs> ಓಕೆ, ಬಿಸಿಲು.
Mommy,
ಓ.
What's it? Dad.